Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇನೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗದಲ್ಲಿ ನಾವು ಧ್ಯಾನಿಸ್ಲಿಕ್ಕಿರುವಂಥ ವಿಷಯ ಯಾವುದಂದ್ರೆ ಪ್ರಾರ್ಥನೆಯ ಕುರಿತಾಗಿ. ನಾವು ಪ್ರಾರ್ಥನೆಯ ಕುರಿತಾಗಿ ಅನೇಕ ವಿಚಾರಗಳನ್ನು ಧ್ಯಾನಿಸಿದ್ದೇವೆ. ಅದಾಗಿಯೂ ಸಹ ನಾವಿವತ್ತು ಕೂಡ ಅದೇ ವಿಡಿಯೋನ ನೋಡ್ಲಿಕ್ಕಿದ್ದೇವೆ. ಯಾಕೆ ಪ್ರಾರ್ಥನೆ ಪ್ರತಿಯೊಬ್ಬ ವಿಶ್ವಾಸಿಯ ಜೀವಿತದಲ್ಲಿ ಇಂಪಾರ್ಟೆಂಟ್ ಅಂದರೆ, ಪ್ರಾರ್ಥನಾ ಜೀವಿತ ಇಲ್ಲದೆ ಇರುವಾಗ ಒಬ್ಬ ಕ್ರೈಸ್ತ ವಿಶ್ವಾಸಿಯಾಗಿ ಸರ್ವೈವ್ ಆಗ್ಲಿಕ್ಕಾಗ್ಲಿ, ಫಲ ಕೊಡ್ಲಿಕ್ಕಾಗ್ಲಿ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ನಮ್ಮ ದೇಹಕ್ಕೆ ಉಸಿರು ಹೇಗೋ ನಮ್ಮ ಆತ್ಮಕ್ಕೆ ಪ್ರಾರ್ಥನೆಯೂ ಹಾಗೆ. ಅನೇಕ ಸಲ ನಾವು ಈ ವಿಷಯಗಳಲ್ಲಿ ತುಂಬ ನೆಗ್ಲೆಕ್ಟ್ ಮಾಡ್ತೇವೆ, ತುಂಬ ಆಲಸ್ಯಗಳನ್ನು ಮಾಡ್ತೇವೆ. ಪ್ರಾರ್ಥನೆ ಮಾಡದೇ ಇರುವಾಗಲೇ ನಮ್ಮ ಜೀವಿತದಲ್ಲಿ ಅನೇಕ ಶೋಧನೆಗಳು. ಇನ್ನು ಕೆಲವರು ಕೇಳ್ಬೋದು, ನಾನು ತುಂಬ ಪ್ರಾರ್ಥನೆ ಮಾಡ್ತಿದ್ದೀನಿ, ಅದಾಗೆ ನನ್ನ ಜೀವಿತದಲ್ಲಿ ಕಷ್ಟ ಬರುತ್ತೆ. ಆ ಕಷ್ಟದಲ್ಲಿ ನೀವು ಹೇಗೆ ನಡ್ಕೊಳ್ಬೇಕು, ಹೇಗೆ ಎದುರಿಸ್ಬೇಕು, ಹೇಗೆ ತಪ್ಪಿಸ್ಕೊಳ್ಬೇಕು ಎಂದು ನಮಗೆ ಮಾರ್ಗ ತೋರಿಸೋದೇ ಪ್ರಾರ್ಥನೆ ಆಗಿರುತ್ತೆ. ಕಷ್ಟ ಬರುವಾಗ, ದುಃಖ ಬರುವಾಗ ಎಲ್ಲ ಸಮಯಗಳಲ್ಲೂ ನಾವು ಪ್ರಾರ್ಥನೆಗಳನ್ನು ಮಾಡಬೇಕು. ಹಾಗೆ ಪಾಪ ಮಾಡದಂತೆ ಈ ಪ್ರಾರ್ಥನೆಯು ಏನಾಗಿದೆ? ಪ್ರಾರ್ಥನೆ ಅನ್ನೋದು ನಾವು ದೇವರೊಟ್ಟಿಗೆ ಮಾತನಾಡುವಂಥದ್ದು, ಆತನೊಟ್ಟಿಗೆ ಅನ್ಯೂನ್ಯತೆಯಲ್ಲಿರುವಂಥದ್ದಾಗಿದೆ. ಇದನ್ನೇ ನಾವು ಮಾಡದೇ ಇದ್ರೆ, ಈಗ ಉದಾಹರಣೆಯಾಗಿ ನಾನು ನಿಮಗೆ ಒಂದು ವಿಷಯವನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದು ನಿಜವಾಗಿಯೂ ನಡೆದಂತಹ ಸಂಭವವಾಗಿದೆ. ಒಬ್ಬ ಹುಡುಗ ಇರ್ತಾನೆ, ಆತನು ತನ್ನ ಪಾಸ್ಟರ್ನ ಬಳಿ ಬಂದು ಒಂದು ವಿಷಯವನ್ನ ಹಂಚಿಕೊಳ್ತಾನೆ. ತನ್ನ ಜೀವಿತದಲ್ಲಿ ತನ್ನ ತಂದೆಯನ್ನ ಸೇರಿಸಿಕೊಳ್ಳಲು, ತನ್ನ ತಂದೆಯೊಟ್ಟಿಗಿನ ಮಾತಾಡೋಕ್ಕಾಗ್ಲಿ, ಅವರೊಟ್ಟಿಗೆ ಒಂದೊಳ್ಳೆ ರೀತಿಯಾಗಿರೋ ಅನ್ಯೋನ್ಯತೆನ ನನ್ಗೆ ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಒಬ್ಬ ಯವನಸ್ಥನು ಒಂದು ಸೇವಕರ ಬಳಿ ಬಂದು ಹೇಳುವಾಗ ಆ ಸೇವಕರು ಕೇಳ್ತಾರೆ, ಯಾಕಪ್ಪ ನಿಮ್ಮ ತಂದೆ ಮಧ್ಯೆ ನಿಮ್ಮ ಮಧ್ಯೆ ಏನಾದರೂ ಸಮಸ್ಯೆ ಇದೆಯಾ, ಅಥವಾ ನಿಮಗೆ ನಿಮ್ಮ ತಂದೆಯ ಬಳಿ ಏನಾದರೂ ದ್ವೇಷ ಇದೆಯಾ, ಏನಾದರೂ ಮನೆಯಲ್ಲಿ ಪ್ರಾಬ್ಲಮ್ ಇದೆಯಾ, ಅಥವಾ ತಂದೆಗೆ ಏನಾದರೂ ನಿಮ್ಮ ಮೇಲೆ ಬೇಸರವಿದೆಯಾ ಅಂತ ಕೇಳುವಾಗ ಆ ಹುಡುಗ ಹೇಳುವಂಥದ್ದು, ಹಾಗೇನಿಲ್ಲ, ನಮ್ಮ ತಂದೆಗೂ ಏನು ನಮ್ಮ ಮೇಲೆ ಬೇಸರ ಇಲ್ಲ, ನನಗೂ ಅವ್ರ ಮೇಲೆ ಬೇಸರ ಇಲ್ಲ, ಆದರೂ ಕೂಡ ನನಗೆ ಅವರೊಟ್ಟಿಗೆ ಒಂದು ಒಳ್ಳೆಯ ಸಂಬಂಧವನ್ನ ಇಟ್ಟುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಅವರೊಟ್ಟಿಗೆ ನನಗಿರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಅವರು ಯಾಕೆ ಆ ಥರ ಆಗ್ತಾ ಇದೆ ಅಂತ ಹುಡುಗನ್ನ ಪ್ರಶ್ನೆ ಮಾಡುವಾಗ ಆ ಹುಡುಗ ಹೇಳಿದ ಸಂಭವ ಏನಾಗಿದೆ ಅಂದ್ರೆ, ಆತನು ಚಿಕ್ಕ ಹುಡುಗನಿರುವಾಗ ತಂದೆ ತಾಯಿಗಳು ತುಂಬಾ ಅನ್ಯೂನ್ಯವಾಗಿರ್ತಾರೆ. ಆದ್ರೆ ಒಂದು ಚಿಕ್ಕ ಭಿನ್ನಾಭಿಪ್ರಾಯ ತಂದೆ ಮತ್ತು ಇವರ ತಂದೆ ತಾಯಿಗಳನ್ನ ಏನ್ ಮಾಡ್ತದೆ ಅಂದ್ರೆ ಅದು ದೂರ ಇಡ್ತದೆ. ತುಂಬಾ ವರ್ಷಗಳ ಕಾಲ ಏನಾಗ್ತಾರೆ ಅಂದ್ರೆ ಅವರು ತಂದೆ ತಾಯಿಗಳು ಸಪ್ರೇಟ್ ಆಗಿರ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾಕೆ ಸಪ್ರೇಟ್ ಆಗ್ತಾರೆ ಅಂದ್ರೆ ಚಿಕ್ಕ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ, ಚಿಕ್ಕ ಒಂದು ಅಪಾರ್ಥದಿಂದ ಏನ್ ಮಾಡ್ತಾರೆ, ಡಿಸ್ಟೆನ್ಸ್ನ ಮೇಂಟೈನ್ ಮಾಡ್ತಾರೆ, ರಿಲೇಶನ್ಶಿಪ್ಪಲ್ಲಿ ದೂರವಾಗಿರ್ತಾರೆ. ಆಗ ಈ ತಾಯಿ ಈ ಮಗನನ್ನ ಸಾಕ್ತಾರೆ. ಆದ್ರೆ ಈ ಒಂದು ಡಿಸ್ಟೆನ್ಸಿಂದ, ಈ ಒಂದು ಲಾಂಗ್ ಗ್ಯಾಪಿಂದ ಏನಾಗ್ತದೆ ಅಂದ್ರೆ ಈ ತಂದೆಗೆ ಇನ್ನೊಂದು ಕುಟುಂಬ ಬರ್ತದೆ. ಇನ್ನೊಂದು ಕುಟುಂಬಕ್ಕೆ ಅವರು ಏನಾಗ್ತಾರೆ, ವಿವಾಹವಾಗ್ತಾರೆ, ಅವರಿಗೂ ಸಹ ಮಕ್ಕಳಾಗ್ತಾರೆ. ಸೊ ಇಲ್ಲಿ ಈ ಹುಡುಗನ ಪ್ರಾಬ್ಲಮ್ ಏನಂದ್ರೆ, ಆ ತಂದೆಯ ಬಳಿ ನನಗೆ ಸರಿಯಾದ ರೀತಿ ಸಂಬಂಧ ಇಟ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಸ್ವಲ್ಪ ವರ್ಷ ಕಳೆದ ನಂತರ ನನ್ನ ತಾಯಿಯು ಅವರ ಮೇಲಿದ್ದಂತಹ ಬೇಸರಿಕೆ ಅಥವಾ ಅವರ ಮೇಲಿದ್ದಂತಹ ಆ ಕೋಪ ಅವರಿಗೆ ಹೊರಟು ಹೋಗಿ ಅವರನ್ನ ಮತ್ತೆ ಒಂದಾಗ್ಲಿಕ್ಕೆ ಹೋಗುವಾಗ ನನ್ನ ತಂದೆಯೊಂದಿಗೆ ಬೇರೊಂದು ಕುಟುಂಬ, ಬೇರೊಂದು ಸಂಬಂಧ ಇತ್ತು. ಆ ಕಾರಣಕ್ಕಾಗಿ ನಾವು ಅಲ್ಲಿಗೆ ಅವರೊಟ್ಟಿಗೆ ನಾವು ಒಂದು ಉತ್ತಮವಾಗಿರೋ ಸಂಬಂಧನ ಮತ್ತೆ ಅದೇ ಪ್ರೀತಿ, ಅದೇ ವಿಶ್ವಾಸ, ಅದೇ ಅಧಿಕಾರ, ನಮ್ಮ ತಂದೆ ಅನ್ನೋ ಒಂದು ಪ್ರೀತಿ ಅಧಿಕಾರ ನಮಗೆ ಬರಲೇ ಇಲ್ಲ ಅಂತ ಆ ಹುಡುಗನು ಹೇಳುವುದನ್ನ ಕಾಣ್ತೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಸಹ ಹಾಗೆ ನಮ್ಮ ತಂದೆಯಾದ ದೇವರಿಂದ ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡುವಾಗ ಅಲ್ಲಿ ಯಾರು ಬರ್ತಾನೆ ಅಂದ್ರೆ ಸೈತಾನನು ಅಲ್ಲಿಗೆ ಬರ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಯಾವಾಗ ನಾವು ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಳೋದಿಲ್ಲ, ದೇವರಿಂದ ನಾವು ಡಿಸ್ಟೆನ್ಸ್ನ ಮೇಂಟೈನ್ ಮಾಡ್ತೀವಿ, ಯಾವಾಗಲೂ ಕೆಲಸ ಕಾರ್ಯ ಅಂತ ದೇವರಿಂದ ನಾವು ದೂರವಿರ್ತೇವೆ, ಪ್ರಾರ್ಥನಾ ಜೀವಿತಗಳಿಲ್ಲ, ದೇವರ ಅನ್ಯೋನ್ಯತೆ ಇಲ್ಲದೆ ಇರುವಾಗ ಅಲ್ಲಿ ಯಾರು ಬರ್ತಾರೆ ಅಂದ್ರೆ ಸೈತಾನನು ಬರ್ತಾನೆ. ಯಾವಾಗ ಒಂದು ಕುಟುಂಬದಲ್ಲೇ ಆಗ್ಲಿ ಅಥವಾ ಒಂದು ಸಂಬಂಧದಲ್ಲೇ ಆಗ್ಲಿ ಇಬ್ಬರ ಮಧ್ಯೆ ಗ್ಯಾಪ್ ಇರುವಾಗ ಅಲ್ಲಿ ಬೇರೆಯವರು ಬರ್ಲಿಕ್ಕೆ ಶುರು ಮಾಡ್ತಾರೆ. ಅದು ಸಂಸಾರದಲ್ಲೇ ಅಥವಾ ಕುಟುಂಬದಲ್ಲೇ ಆಗ್ಲಿ ಅಥವಾ ಸಂಬಂಧದಲ್ಲೇ ಆಗ್ಲಿ, ನಮ್ಮ ಮತ್ತೆ ದೇವರ ನಡುವೆ ಇರುವಂಥದ್ದು ಕೂಡ ಸಂಬಂಧ ಆಗಿದೆ. ಆ ಸಂಬಂಧದಲ್ಲಿ ಸೈತಾನನ್ ಬರಬಾರ್ದಂದ್ರೆ ನಾವ್ ಯಾವಾಗ್ಲೂ ಎಚ್ಚರವಾಗಿ ಪ್ರಾರ್ಥನೆಯನ್ನ ಮಾಡ್ಬೇಕು. ಈ ಪ್ರಾರ್ಥನೆಯನ್ನ ಮಾಡುವಾಗ ಸೈತಾನನ್ ಹೇಗೆ ಅಂದ್ರೆ ನಾವು ಇನ್ವೈಟ್ ಮಾಡ್ದೇನೆ ನಮ್ಮ ಜೀವಿತದಲ್ಲಿ ಬರುವಂಥವ್ನು ಅವನು. ನಾವೇನಾದ್ರೂ ದೇವರಿಂದ ದೂರವಾಗಿ ಈ ಲೋಕ ವಿಷಯವಾಗಿ ಹೆಚ್ಚು ನಾವು ಗಮನ ಕೊಟ್ಟು ಈ ಲೋಕ ವಿಷಯಗಳಿಗೆ ಹೆಚ್ಚು ಪ್ರಯಾರಿಟಿಗಳನ್ನ ಕೊಡುವಾಗ ಯಾರು ಬರ್ತಾರೆ ಅಂದ್ರೆ ಈ ಲೋಕಾಧಿಪತಿಯಾಗಿರುವಂಥ ಸೈತಾನನು ನಮ್ಮ ಜೀವಿತದಲ್ಲಿ ಬಂದು ಆಳ್ವಿಕೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಿ, ಆ ಹುಡುಗನಿಗೆ ಮತ್ತೆ ತಂದೆಯ ಒಟ್ಟಿಗೆ ಆ ಒಂದು ಸಂಬಂಧವನ್ನ ಬೆಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾವಾಗ ನೀವು ಸಹ ದೇವರೊಟ್ಟಿಗಿನ ಸಂಬಂಧದಿಂದ ದೂರ ಹೋಗಿ ಸೈತಾನನೊಟ್ಟಿಗೆ ಹೆಚ್ಚು ನೀವು ಆ ಕಾರ್ಯಗಳಲ್ಲಿ, ಲೋಕ ವಿಷಯಗಳಲ್ಲಿ ನೀವಿರುವಾಗ ಆ ಒಂದು ಸಂಬಂಧವನ್ನ, ದೇವರೊಟ್ಟಿಗಿನ ಆ ಸಂಬಂಧವನ್ನ ಸರಿಪಡಿಸಿಕೊಳ್ಳಿಕ್ಕೆ, ದೇವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಅದು ಬಿಡೋದಿಲ್ಲ. ಯಾವಾಗಲೂ ನಿಮ್ಮನ್ನ ಏನಾದ್ರೂ ಒಂದು ವೇದನೆಯನ್ನ ಪಡಿಸಿನೋ, ಅನೇಕರಿಗೆ ನೋಡಿ ಈ ಪ್ರಾಬ್ಲಮ್ ಇರ್ತದೆ. ಪ್ರಾರ್ಥನೆ ಮಾಡ್ಬೇಕಂತ ಅಂದುಕೊಂಡಿರ್ತಾರೆ, ಆ ಸಮಯಕ್ಕೆ ಸರಿಯಾಗಿ ಯಾರೋ ಒಬ್ರು ಇಂಪಾರ್ಟೆಂಟ್ ಆಗಿ ಕೆಲಸ ಅಂತ ಕಾಲ್ ಮಾಡಿರ್ತಾರೆ, ಪ್ರಾರ್ಥನೆಗೆ ಕೂರ್ಬೇಕು ಅಂದ್ಕೊಂಡಿರ್ತಾರೆ, ಆ ಸಮಯಕ್ಕೆ ಮನೆಗೆ ಯಾರಾದ್ರೂ ಗೆಸ್ಟ್ಗಳು ಬರೋದನ್ನ ಕಾಣ್ತೇವೆ. ಪ್ರಾರ್ಥನೆಯನ್ನ ಮಾಡ್ಬೇಕು ಅಂದುಕೊಂಡಿರ್ತಾರೆ, ಆಗ್ಲೇ ಫೋನನ್ನ ನೋಡ್ತಿರ್ತಾರೆ ಅಥವಾ ಇನ್ಸ್ಟಾಗ್ರಾಮಲ್ಲಿ ರೀಲ್ನ ನೋಡ್ತಾ ಒಂದು ಗಂಟೆ ಅದ್ರಲ್ಲೇ ಟೈಮ್ ವೇಸ್ಟ್ ಆಗೋಗ್ತದೆ. ಪ್ರಾರ್ಥನೆ ಮಾಡ್ಬೇಕು ಅಂತ ಅಂದ್ಕೊಳ್ತಾರೆ, ಆಗಲೇ ಇಲ್ಲದೆ ಇರುವಂಥ ಕೆಲಸಗಳು, ಓ ನಾನು ಅಡಿಗೆ ಮನೆಯಲ್ಲಿ ಆ ಕೆಲಸ ಮಾಡಬೇಕಾಗಿತ್ತು, ಈ ಕೆಲಸ ಮಾಡಬೇಕಾಗಿತ್ತು ಅನ್ನೋ ನೆನಪು ಬರುತ್ತೆ, ಅಥವಾ ಆಫೀಸ್ ಕೆಲಸ ಇತ್ತು ಅನ್ನೋ ನೆನಪುಗಳು ಬರುತ್ತೆ. ಪ್ರಾರ್ಥನೆಯನ್ನು ಮಾಡುವಾಗಲೇ ಅನೇಕರಿಗೆ ಬಲಹೀನತೆಗಳು ಉಂಟಾಗ್ತದೆ. ಅನೇಕರು ಪ್ರಾರ್ಥಿಸದ ಹಾಗೆ ಕೈ ನೋವು ಅಥವಾ ಕಾಲು ನೋವು, ಹೊಟ್ಟೆ ನೋವು, ಹೀಗೆ ಅನೇಕ ತಡೆಗಳನ್ನು ತಂದು ಹಾಕ್ತಾನೆ ಸೈತಾನನು. ಆದ ಕಾರಣವೇ ನಾವು ಎಚ್ಚರವಾಗಿದ್ದು ಪ್ರಾರ್ಥನೆಯ ಸಮಯವನ್ನು ನಮ್ಮ ಜೀವಿತದಲ್ಲಿ ನಾವು ತುಂಬ ಪ್ರಾಮುಖ್ಯವಾಗಿಟ್ಟುಕೊಳ್ಳಬೇಕು. ಈಗ ಅನೇಕರ ಜೀವನದಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಹೇಗೆ ಪ್ರಾರ್ಥನೆ ಮಾಡಬೇಕು? ನಾವು ಯೇಸುಸ್ವಾಮಿಯ ಜೀವಿತದಿಂದ ನಾವು ಕಲಿತುಕೊಂಡಿದ್ದೇವೆ ಏನಂತ ಅಂದರೆ, ಆತನು ಎಷ್ಟೇ ಬ್ಯುಸಿಯಿಂದ ಇದ್ದರೂ ಅಥವಾ ಎಷ್ಟೇ ಕ್ರೌಡ್ ಆತನನ್ನು ಮುತ್ತುಕೊಂಡಿದ್ರು ಸಹ ಆತನದನ್ನೆಲ್ಲ ಬಿಟ್ಟು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದನು. ಸೈತಾನನ ಮೊದಲನೆಯ ತಂತ್ರ ಏನಂದ್ರೆ, ಅಥವಾ ಅವನು ನಮ್ಮ ಮುಂದೆ ಯಾವುದೋ ಆಕಾರವಾಗಿ ಅಥವಾ ವಿಕಾರವಾಗಿ ರೂಪದಲ್ಲಿ ಬಂದು ನಮ್ಮ ಮುಂದೆ ನಿಂತುಕೊಳ್ಳೋದಿಲ್ಲ. ಅನೇಕ ಸಲ ಡೈರೆಕ್ಟ್ ಅಟ್ಯಾಕ್ ಯಾವುದಂದ್ರೆ, ನಾವು ಪ್ರಾರ್ಥನೆಯನ್ನ ಮಾಡದೇ ಇರೋ ಹಾಗೆ ಮಾಡ್ತಾನಲ್ಲ, ಅದೇ ಸೈತಾನನ ಡೈರೆಕ್ಟ್ ಅಟ್ಯಾಕ್ ಆಗಿದೆ. ಅನೇಕ ಸಲ ನಾವು ನೆನೆಸ್ಕೊಳ್ತೇವೆ, ಒಂದು ದಿನ ಪ್ರಾರ್ಥನೆ ಮಾಡಿಲ್ಲ ಅಂದರೆ ಏನೂ ಆಗಲ್ಲ, ನಾವು ಬೇರೆ ವಿಷಯಗಳಲ್ಲಿ ಕಾಲಗಳನ್ನು ಕಳೀತೇವೆ, ಬೇರೆ ಕಡೆ ನಾವು ಸಮಯಗಳನ್ನು ಹೆಚ್ಚಾಗಿ ಕಳೀತೇವೆ. ಆದರೆ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆಯನ್ನು ನಾವು ಮಾಡೋದನ್ನು ಅನೇಕ ಸಲ ಮರೆತು ಹೋಗ್ತೇವೆ. ಅನೇಕ ಸಲ ಏನು ಮಾಡ್ತೇವೆ, ದೇವರಿಗೆ ನನ್ನ ಬಲಹೀನತೆಗಳ ಅರ್ಥ ಆಗ್ತದೆ, ದೇವರಿಗೆ ನನ್ನ ಕಷ್ಟ ಅರ್ಥ ಆಗ್ತದೆ ಅಂತ ಏಸಪ್ಪ ನೀನು ಮಾಡಿದ ಉಪಕಾರಕ್ಕಾಗಿ ಸ್ತೋತ್ರ ಅಂತ ಹೇಳಿ ಏನು ಮಾಡ್ತೇವೆ ಅಂದರೆ ಹಾಗೆ ಮಲ್ಕೊಂಡು ಬಿಡ್ತೇವೆ. ಆದರೆ ದಾವೀದನು ನೋಡಿ, ಆತನು ಮಹಾರಾಜನಾಗಿರ್ತಾನೆ. ಆತನ ಜೀವನದಲ್ಲಿ ಎಷ್ಟೋ ಬ್ಯುಸಿ ಆತನ ಇರ್ತಾನೆ. ಈಗ ನಾವು ಒಂದು ಕುಟುಂಬವನ್ನ ಸಾಗಿಸ್ಬೇಕಂತ ಹಗಲು ರಾತ್ರಿ ಕಷ್ಟಪಡ್ತೇವೆ. ಆದರೆ ಅವನು ಇಡೀ ದೇಶವನ್ನೇ, ಎಲ್ಲರ ಕಷ್ಟ ಸುಖಗಳನ್ನ, ನ್ಯಾಯವನ್ನ, ಅಲ್ಲಿ ಏನಾಗ್ತಾ ಇದೆ, ಏನು ಹಾದು ಹೋಗ್ತಾ ಇದೆ ಎಲ್ಲವನ್ನ ಗಮನಿಸಿಕೊಳ್ಳಬೇಕು, ತನ್ನ ಮನೆಯನ್ನ ಗಮನಿಸಿಕೊಳ್ಳಬೇಕು. ಆದಾಗಿಯೂ ಸಹ ಆತನು ದೇವರೊಟ್ಟಿಗೆ ಒಳ್ಳೆಯ ಸಂಬಂಧವನ್ನ ಇಟ್ಟುಕೊಂಡಿದ್ದನು. ಆತನು ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿರುವುದನ್ನ ನಾವು ಕಾಣ್ತೇವೆ. ಕೀರ್ತನೆಗಳು 119ನೇ ಅಧ್ಯಾಯ 164ನೇ ವಚನದಲ್ಲಿ ಕಾಣ್ತೇವೆ, ನಿನ್ನ ನೀತಿ ವಿಧಿಗೋಸ್ಕರ ನಿನ್ನನ್ನು ದಿನಕ್ಕೆ 7 ಸಾರಿ ಕೊಂಡಾಡುತ್ತೇನೆ. ದಾವೀದನಿಲೆ ಏನಂತ ಹೇಳ್ತಾ ಇದ್ದಾನೆ ಅಂದ್ರೆ, ದಿನಕ್ಕೆ 7 ಸಾರಿ ದೇವರನ್ನ ಆತನು ಕೊಂಡಾಡ್ತಾ ಇದ್ದಾನಂತೆ. ಆತನು ತನ್ನ ಜೀವಿತದಲ್ಲಿ ಎಷ್ಟೆಲ್ಲ ಕೆಲಸ ಇದ್ದಿರಬಹುದು, ಏನೆಲ್ಲ ಕಾರ್ಯ ಇದ್ದಿರ್ಬೋದು, ಅದಾಗಿಯೂ ಸಹ ಆತನಿಗೆ ದೇವರಿಗೆ ಅಂತಾನೆ ಆತನ ಜೀವಿತದಲ್ಲಿ ಒಂದು ಸಪ್ರೇಟ್ ಆಗಿರುವಂಥ ಟೈಮನ್ನು ಆತನು ಕೊಡ್ತಾ ಇದ್ದಾನು. ಮಹಾರಾಜನಾಗಿರುವಂಥವನೇ ಆ ಥರ ದೇವರೊಟ್ಟಿಗೆ ಒಳ್ಳೆಯ ಸಂಬಂಧ ಇಟ್ಟುಕೊಂಡಿರುವಾಗ ಸಾಮಾನ್ಯ ಮನುಷ್ಯರಾಗಿರುವ ನಾವು ಕೂಡ ಇನ್ನೆಷ್ಟು ಸಂಬಂಧವನ್ನ ಇಟ್ಟುಕೊಳ್ಳಬಹುದಾಗಿದೆ. ಅದಕ್ಕೆ ನೋಡಿ, ದಾವೀದನ ಜೀವಿತದಲ್ಲಿ ಕಷ್ಟ ಬರಲಿಲ್ಲ ಅಂತಲ್ಲ, ಕಷ್ಟ ಬಂದಾಗಲೂ ದುಃಖ ಬಂದಾಗಲೂ ಅವನು ಎಲ್ಲೂ ಕೂಡ ನಾಶವಾಗಿ ಹೋಗಲಿಲ್ಲ. ನಮಗೆ ಅನೇಕ ಸಲ ದಿನಕ್ಕೆ ಒಂದು ಬಾರಿ ಪ್ರಾರ್ಥನೆ ಮಾಡುವುದೇ ಕಷ್ಟಕರವಾಗಿರ್ತದೆ. ಇನ್ನು ಕೆಲವರಿಗೆ 2 ದಿವಸಕ್ಕೆ ಒಮ್ಮೆ, ಇನ್ನು ಕೆಲವರು ವಾರಕ್ಕೆ ಒಮ್ಮೆ, ಯಾವತ್ತೋ ತಮ್ಮ ಮನಸ್ಸಿಗೆ ಬಂದ ಹಾಗೆ ಏನು ಮಾಡ್ತಾರೆ, ಪ್ರಾರ್ಥನೆನ ಮಾಡ್ತಾರೆ. ಇನ್ನು ಕೆಲವರು ಭಾನುವಾರ ಕ್ರೈಸ್ತರಾಗಿರ್ತಾರೆ. ನೋಡಿ, ನೀವೆಲ್ಲಿ ನಿಮ್ಮ ಪ್ರಾರ್ಥನಾ ಜೀವಿತಗಳನ್ನ ನಿಲ್ಲಿಸಿದ್ದೀರೋ ಇಂದಿನಿಂದ ನೀವು ಅದನ್ನ ಪ್ರಾರಂಭಿಸಬೇಕು. ಕೆಲವರು ಮೊದಲು ತುಂಬಾ ಪ್ರಾರ್ಥನೆಯನ್ನ ಮಾಡುವವರಾಗಿರಬಹುದು, ಕೆಲವರು ಆರಂಭದಲ್ಲಿ ಅತ್ಯಂತ ಆಸಕ್ತಿಯಿಂದ ನೀವು ಪ್ರಾರ್ಥಿಸುವವರಾಗಿರಬಹುದು. ಆದರೆ ಈಗ ನಿಮ್ಮ ಪ್ರಾರ್ಥನಾ ಜೀವಿತಗಳು ನಿಂತು ಹೋಗಿರಬಹುದು. ಆದರೆ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದಿನಿಂದ ನೀವು ಆರಂಭಿಸಿ. ಮುಂದಿನ ದಿನಗಳಲ್ಲಿ ನಾವು ಧ್ಯಾನಿಸ್ಲಿಕ್ಕಿದ್ದೇವೆ ಯಾವ ಯಾವ ವಿಷಯಕ್ಕಾಗಿ ಕೆಲವೊಮ್ಮೆ ನಮಗೆ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಆಗೋದಿಲ್ಲ. ಇದು ಪ್ರತಿಯೊಬ್ಬ ಭಕ್ತನ ಜೀವಿತದಲ್ಲೂ ಇರುವಂಥ ವಿಷಯ. ಕೆಲವೊಮ್ಮೆ ನೀವು ಅನೇಕ ಪಾಸ್ಟರ್ಗಳಾಗಿರ್ಬೋದು ಅಥವಾ ಸೇವಕರಾಗಿರ್ಬೋದು, ಅನೇಕ ಭಕ್ತರನ್ನ ನೀವು ಹೇಳುವುದನ್ನು ನೀವು ಕೇಳಿಸಿಕೊಂಡಿರ್ಬೋದು. ಕೆಲವೊಮ್ಮೆ ಪ್ರಾರ್ಥನೆ ಮಾಡಲಿಕ್ಕೆ ಮನಸ್ಸೇ ಬರೋದಿಲ್ಲ, ಕೆಲವೊಮ್ಮೆ ಸೋತ್ ಹೋಗ್ತೇವೆ, ಕೆಲವೊಮ್ಮೆ ಶೋಧನೆಗೊಳಪಡ್ತೇವೆ. ಯಾಕೆ ನಮ್ಗೆ ಈ ಥರ ಆಗ್ತಾ ಇದೆ, ಯಾಕೆ ನಮಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಎಂದು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾಕಾಗಿ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದು. ನಾವು ಆಸಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಬೇಕು. ಯಾವ ರೀತಿ ಆಸಕ್ತಿ ಅಂದರೆ, ಪೌಲ ಸೀಲರು ನೋಡಿ ಅವರು ಸೆರೆಮನೆಯಲ್ಲಿ ಬೀಳ್ತಾರೆ. ಸೆರೆಮನೆಯಲ್ಲಿ ಬಿದ್ದಾಗಲೂ ಕೂಡ ಅವರು ಕಷ್ಟದ ಮಧ್ಯದಲ್ಲಿದ್ದಾರೆ. ಅವರಿಗೆ ಚಾಟಿ ಏಟುಗಳನ್ನು ಕೊಟ್ಟಿದ್ದಾರೆ, ಅವರ ಕೈಗಳಿಗೆ ಕೋಳಗಳನ್ನು ಹಾಕಿದ್ದಾರೆ, ಕಾಲ್ಗಳಿಗೂ ಹಾಕಿದ್ದಾರೆ. ಆದರೂ ಸಹ ಅವರು ಆಸಕ್ತಿಯಿಂದ ಅಲ್ಲಿ ಸ್ತುತಿ ಪದಗಳನ್ನು ಆಡಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಪೌಲನಂತೆ ಆಸಕ್ತಿ ಉಳ್ಳವರಾಗಿ ನಾವು ಪ್ರಾರ್ಥನೆ ಮಾಡುವುದನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಬೋದು. ಅನೇಕ ಸಲ ನಾವು ಏನಂತ ಹೇಳ್ತೇವೆ ಅಂದರೆ, ನಮ್ಮ ಸುತ್ತಲಿರುವಂಥ ಸಂದರ್ಭಗಳನ್ನು, ನಮ್ಮ ಸಿಚುಯೇಷನ್ಗಳನ್ನು, ನಮ್ಮ ಸರ್ಕಮ್ಸ್ಟೆನ್ಸ್ನ, ನಮ್ಮ ಒಂದು ಸಂದರ್ಭಗಳನ್ನು ನಾವು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಶುರು ಮಾಡ್ತೇವೆ. ಅನೇಕ ಸಲ ದೇವರಿಗೆ ನೆಪ ಹೇಳ್ತೇವೆ, ನನಗೆ ಈ ಕಷ್ಟ ಇತ್ತು, ನನಗೆ ಈ ಬಲಹೀನತೆ ಇತ್ತು, ನನಗೆ ಈ ಕೆಲಸ ಇತ್ತು, ನಾನು ಇಷ್ಟು ಕಷ್ಟದಲ್ಲಿದ್ದೆ, ನನ್ನ ಮನಸ್ಸು ಸರಿ ಇರಲಿಲ್ಲ, ನಾನು ಕುಗ್ಗು ಹೋಗಿದ್ದೆ, ಅದಕ್ಕೆ ನನಗೆ ಪ್ರಾರ್ಥನೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ನಾವು ಅನೇಕ ಸಲ ದೇವರ ಮುಂದೆ ನೆಪಗಳನ್ನು ಹೇಳ್ತೇವೆ. ಆದರೆ ಪೌಲ ಸೀಲರಿಗೂ ಹೇಳಲಿಕ್ಕೆ ಅನೇಕ ನೆಪಗಳು ಇಲ್ಲಿ ಕಾಣಬಹುದು, ಆ ದೇವ್ರ ವಾಕ್ಯದಲ್ಲಿ ಹೇಳ್ತದೆ. ಆದರೆ ಅವ್ರು ಯಾವುದೇ ಅದನ್ನು ಲೆಕ್ಕಕ್ಕೆ ಯೋಚಿಸದೆ, ಲೆಕ್ಕಕ್ಕೆ ಎಣಿಸಿಕೊಳ್ಳದೆ ಅವ್ರು ಏನು ಮಾಡ್ತಾರೆ, ಆಸಕ್ತಿ ಉಳ್ಳವರಾಗಿ ಪ್ರಾರ್ಥನೆ ಮಾಡುವುದನ್ನು, ಅದು ಮಧ್ಯರಾತ್ರಿಯಲ್ಲಿ ಆಸಕ್ತಿ ಉಳ್ಳವರಾಗಿ ಅವರು ಪ್ರಾರ್ಥನೆ ಮಾಡ್ತಾರೆ. ಸೊ ಆಸಕ್ತಿ ಪ್ರಾರ್ಥನೆಯಿಂದ ಅಲ್ಲಿ ಏನಾಗ್ತದೆ ಅಂದರೆ, ಆ ಜೈಲಿನಲ್ಲಿರುವಂತಹ ಸೆರೆಮನೆಯ ಅಧಿಕಾರಿಯು ಕೂಡ ರಕ್ಷಣೆಯನ್ನು ಬರಲಿಕ್ಕೆ ಸಾಧ್ಯವಾಗ್ತದೆ. ಇಂದು ನಾನು ನೀವು ಮಾಡುವಂತಹ ಆಸಕ್ತಿಯಿಂದ ಮಾಡುವ ಪ್ರಾರ್ಥನೆಗಳು ನಮ್ಮ ಕುಟುಂಬವನ್ನ, ನಮ್ಮ ಸುತ್ತಮುತ್ತಲಿರುವಂತಹ ಹಳ್ಳಿಯನ್ನ, ನಮ್ಮ ಜನರನ್ನ ಬದಲಾವಣೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ, ರಕ್ಷಣೆ ಬರುವಂತೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಆದ ಕಾರಣವೇ ನಾವು ಕೆಲವರು ನಿಮಗೆ ಸುವಾರ್ತೆಗಳನ್ನು ಧೈರ್ಯವಾಗಿ ಹೇಳಲಿಕ್ಕೆ ಕೆಲವರಿಗೆ ಆಗದೇ ಇರಬಹುದು. ಅಂಥ ಸಮಯದಲ್ಲಿ ನೀವು ಪೌಲ ಸೀಲರಂತೆ ಆಸಕ್ತಿ ಉಳ್ಳವರಾಗಿ ನಿಮ್ಮ ಕಠಿಣವಾದ ಸಮಯಗಳಲ್ಲೂ, ಕಷ್ಟ ಸಮಯದಲ್ಲೂ, ವೇದನೆಯ ಸಮಯದಲ್ಲೂ ನೀವು ಪ್ರಾರ್ಥನೆಯನ್ನ ಮಾಡುವವರಾಗಿರ್ಬೇಕು. ಇಂದು ನೀವು ಪ್ರಾರ್ಥನೆಯನ್ನ ಮಾಡದಿದ್ದರೆ ನಿಜವಾಗಿಯೂ ನಿಮ್ಮ ಜೀವಿತದಲ್ಲಿ ಸೈತಾನನು ಬಂದು ನಿಮ್ಮಲ್ಲಿರುವಂತಹ ಒಳ್ಳೆಯದನ್ನ ಕದ್ದುಕೊಂಡು ಆತನು ಅಲ್ಲಿರುವುದೆಲ್ಲ ನಾಶ ಮಾಡಿ ಬಿಡ್ತಾನೆ. ಆದ ಕಾರಣವೇ ಅನೇಕ ಸಲ ನಾವು ನೆನೆಸ್ಕೊಳ್ತೇವೆ, ಯಾಕೆ ನನ್ನ ಜೀವಿತದಲ್ಲಿ ಈಗ ಆಗ್ತಾ ಇದೆ? ದಯಮಾಡಿ ನೀವು ಎಲ್ಲಿ ಪ್ರಾರ್ಥನಾ ಜೀವಿತವನ್ನ ನಿಲ್ಲಿಸಿದ್ರು ನೀವು ಪ್ರಾರಂಭಿಸಿ. ಈ ಸಮಯದಲ್ಲಿ ದೇವರ ಮುಂದೆ ಮೊಣಕಾಲೂರ್ರಿ, ದೇವರೇ ನನ್ನನ್ನು ಕ್ಷಮಿಸು, ನನಗೆ ಸಹಾಯ ಮಾಡು, ನನ್ನ ಪ್ರಾರ್ಥನಾ ಜೀವಿತವನ್ನು ವೃದ್ಧಿಗೊಳಿಸು, ನಿನ್ನ ಅಭಿಷೇಕವನ್ನು ನನಗೆ ಅನುಗ್ರಹಿಸಪ್ಪ ಅಂತ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಪ್ರಾರ್ಥನೆಯನ್ನು ಮಾಡದೇ ಇರುವಂಥ ಜೀವಿತಗಳಲ್ಲಿ ಜಯವನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಪ್ರಾರ್ಥನೆಯ ಮಾಡದೇ ಇರುವ ಜೀವಿತದಲ್ಲಿ ನಿರಾಶೆಗಳು, ಯಾವಾಗಲೂ ಸೋಲು, ಸಮಾಧಾನ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ, ಒಂದು ದೈವಿಕವಾದ ಸಂತೋಷವನ್ನು ನಿಮ್ಮ ಜೀವಿತದಲ್ಲಿ ನೀವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಆದರೆ ಪ್ರಾರ್ಥನೆ ಮಾಡುವವರ ಜೀವಿತವನ್ನು ನೋಡ್ರಿ, ಅವ್ರ ಜೀವನದಲ್ಲಿ ಕಷ್ಟ ಬರುವಾಗಲೂ, ದುಃಖ ಬರುವಾಗಲೂ, ಶೋಧನೆ ಬರುವಾಗಲೂ, ಎಲ್ಲ ಸಮಯದಲ್ಲೂ ಅವರು ಯಾವಾಗಲೂ ಸಮಾಧಾನದಿಂದ, ನಿರೀಕ್ಷೆಯಿಂದ, ನಂಬಿಕೆಯಿಂದ ಜೀವಿಸಲು ಹೇಗೆ ಸಾಧ್ಯ ಅಂದರೆ ಪ್ರಾರ್ಥನೆಯ ಶಕ್ತಿಯಾಗಿದೆ. ಪ್ರಾರ್ಥನೆಯು ಎಲ್ಲವನ್ನ ಜಯಿಸುವಂಥ ಶಕ್ತಿಯಾಗಿದೆ. ಆದ ಕಾರಣವೇ ನೀವು ಪ್ರಾರ್ಥಿಸಬೇಕು. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದು? ಪ್ರಾರ್ಥನೆಯನ್ನ ಯಾಕೆ ಮಾಡಬೇಕು? ಅನೇಕರಿಗೆ ಇದೇ ಪ್ರಶ್ನೆ. ಕೆಲವರು ನೆನೆಸ್ಕೊಳ್ಬೋದು, ನಾನು ಯಾವಾಗಾದರೂ ಪ್ರಾರ್ಥನೆ ಮಾಡ್ಬೋದು. ದಯಮಾಡಿ ಹಾಗೆ ಮಾಡಬೇಡಿ. ನಿಮಗೆ ಎಲ್ಲ ಸಮಯಗಳು, ನಿಮಗೆ ಸಿಗುವ ಎಲ್ಲ ಸಮಯಗಳಲ್ಲೂ ಪ್ರಾರ್ಥನೆಯನ್ನು ಮಾಡಿ. ಮುಂಜಾನೆ ಪ್ರಾರ್ಥನೆಯನ್ನು ಮಾಡಿ, ಮಧ್ಯಾಹ್ನ ನಿಮಗೆ ಸಮಯ ಸಿಗುವುದಾದರೆ ಪ್ರಾರ್ಥಿಸ್ರಿ, ಸಂಜೆ ಕುಟುಂಬ ಪ್ರಾರ್ಥನೆಗಳನ್ನು, ವೈಯಕ್ತಿಕ ಪ್ರಾರ್ಥನೆಗಳನ್ನು ಮಾಡಿರಿ. ಈ ಪ್ರಾರ್ಥನೆಯೇ ನಿಮ್ಮ ಜೀವಿತವನ್ನು ಈ ಕಠಿಣ ಕಾಲದಲ್ಲಿ, ಈ ಮೋಸಕರವಾದಂಥ ಕಾಲದಲ್ಲಿ ನಮ್ಮನ್ನು ರಕ್ಷಿಸುವಂಥದ್ದಾಗಿದೆ. ಪ್ರಾರ್ಥಿಸುವುದರಿಂದಲೇ ನಾವು ದೇವರಿಗೆ ಹೆಚ್ಚಾಗಿ ಹತ್ತಿರವಿರಲಿಕ್ಕೆ ಸಾಧ್ಯವಾಗ್ತದೆ. ಪ್ರಾರ್ಥಿಸುವುದರಿಂದಲೇ ಆತನ ವಾಕ್ಯಗಳು ನಮಗೆ ಅರ್ಥ ಆಗ್ತದೆ. ಪರಿಶುದ್ಧ ಆತ್ಮನು ನಮಗೆ ಗೈಡ್ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಆದ ಕಾರಣ ನೀವು ಪ್ರಾರ್ಥನೆಯನ್ನು ಮಾಡುವುದರಲ್ಲಿ ನಿರಂತರವಾಗಿರ್ರಿ. ದೇವರ ವಾಕ್ಯಗಳ ಮೂಲಕ ಆಶೀರ್ವದಿಸಲಿ. Thanks for watching. God bless you.